ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಒಟ್ಟು ನಮ್ಮ dasara ಮಹೋತ್ಸವ, ಈ ವರ್ಷ dasara ಮಹೋತ್ಸವಕ್ಕೆ 8 ಆನೆಗಳ ಕರ್ಕೊಂಡು ಬಂದಿರೋದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ನಮ್ಮ ಆನೆಗಳು ಈ ವರ್ಷ dasara ಮಹೋತ್ಸವಕ್ಕೆ ಬಂದು ಯಶಸ್ವಿಯಾಗಿ ಭಾಗವಹಿಸಿದೆ. ಇವತ್ತು 8 ಆನೆಗಳಿಗೆ ಬೀಳ್ಕೊಡುಗೆ ನಾವು ಮಾಡ್ತಾ ಇದೀವಿ. ಈಗ ಬೀಳ್ಕೊಡುಗೆ ಮಾಡಿ ಈಗ ಇನ್ನೂ ಒಂದು 5-10 ನಿಮಿಷದಲ್ಲಿ ಆನೆಗಳನ್ನು ನಾವು ಲಾರಿಯಲ್ಲಿ ಹಾಕ್ತಾ ಇದೀವಿ. ಸೊ 8 ಆನೆಗಳು ನಮ್ಮ 3 ಡಿಫ್ರೆಂಟ್ ಕ್ಯಾಂಪ್ ಇಂದ ನಾವು ಕರ್ಕೊಂಡು ಬಂದಿದ್ದೀವಿ. ಆ 3 ಕ್ಯಾಂಪ್ಗೆ ಇವಾಗ ಮಧ್ಯಾಹ್ನ ಒಂದು 2 ಗಂಟೆ ಒಳಗಡೆ ತಲುಪಬೇಕಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ಈಗ ಆನೆಗಳು ನಾವು ಕರ್ಕೊಂಡು ಬಂದು ಈಗ 35 ದಿನ ಆಯ್ತು. ನೀವುಗಳೆಲ್ಲ ಒಳ್ಳೆಯ ಸಹಕಾರ ನೀಡಿದ್ರಿ. ಇದು ಎಲ್ಲದಕ್ಕಿಂತ ನಮ್ಮ ಆನೆಗಳಿಗೆ ಒಂದು ಒಳ್ಳೆಯ ಒಂದು ಪ್ರೊಟೆಕ್ಷನ್, ಅದಾವುದು ಆನೆ ಹತ್ರ ನಾವು ಹತ್ರ ಹೋಗಬೇಡ ಅಂತ ಕೇಳಿದ ಕೂಡಲೇ ನೀವುಗಳೆಲ್ಲ ಅದಕ್ಕೆ ಸಹಕರಿಸಿದ್ರಿ. ಈಗ ನಿಮ್ಮ ಎಲ್ಲ ಸಹಕಾರದೊಂದಿಗೆ ಈ ವರ್ಷ dasara ಮಹೋತ್ಸವ ತುಂಬಾ ಚೆನ್ನಾಗಿ ಆಗಿದೆ. ಅಂಬಾರಿನ ಸಹ abhimanyu ಮೇಲೆ ನಾವು ಇಟ್ಟದ ಕೂಡಲೇ ಜನರೆಲ್ಲ ನಮಗೆ 1 hour 1.5 hours ಆಗುತ್ತೆ ಆಕ್ಚುಲಿ ಅಂಬಾರಿ ಕಟ್ಟಕ್ಕೆ. ಒಂದು 20-25 ನಿಮಿಷದಲ್ಲಿಯೇ ಈ ವರ್ಷ ಒಂದು ಅಂಬಾರಿ ಕಟ್ಟಿ ಕರೆಕ್ಟ್ ನಾವು ಮೇಲ್ಗಡೆ ಇಟ್ಟದ ಕೂಡಲೇ ಚೆನ್ನಾಗಿ ಕೂರಿದೆ. ಸೊ ಅಷ್ಟು ವ್ಯವಸ್ಥೆ ಈ ಸಾರಿ ಆಗಿದೆ. ಸೊ ಚಾಮುಂಡಿ ತಾಯಿ ದಯೆಯಿಂದ ಈ ವರ್ಷ ದಸರಾನು ಸಹ ಯಶಸ್ವಿಯಾಗಿದೆ. ನಿಮ್ಮ ಎಲ್ಲರಿಗೂ ನಾನು ಅರಣ್ಯ ಇಲಾಖೆ ಪರವಾಗಿ, ನಮ್ಮ dasara ಟೀಮ್ ಪರವಾಗಿ, ನಮ್ಮ dasara ಆನೆಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ಈಗ ಯಾವ್ಯಾವ ಆನೆ ಯಾವ ಕ್ಯಾಂಪ್?
Thank you. ಈಗ ನಾವು ರಾಂಪುರ ಕ್ಯಾಂಪಿಗೆ 2 ಆನೆಗಳು, ರಾಂಪುರದಿಂದ ನಾವು ಚೈತ್ರ, ಲಕ್ಷ್ಮಿ ಅಂತ 2 ಆನೆಗಳು ಕರ್ಕೊಂಡು ಬಂದಿದ್ವಿ. ಅದು ರಾಂಪುರ ಕ್ಯಾಂಪ್ ಹೋಗುತ್ತೆ, ಬಂಡೀಪುರ ಟೈಗರ್ ರಿಸರ್ವ್. Then Mattikode ಕ್ಯಾಂಪಿಗೆ ನಮ್ಮ abhimanyu, ಗೋಪಾಲ್ ಸ್ವಾಮಿ, ಇವನು ಅಶ್ವತ್ಥಾಮ, 3 ಆನೆಗಳು ನಾವು ದೊಡ್ಡಗಾರ್ವೆ ಅಂಡ್ ಮತ್ತಿಕೋಡು ಕ್ಯಾಂಪ್ ನಾಗರಹೊಳೆ ಟೈಗರ್ ರಿಸರ್ವ್ ಅಲ್ಲಿ ಹೋಗುತ್ತೆ. Then Dubare ಕ್ಯಾಂಪ್ಗೆ ಕಾವೇರಿ, ವಿಕ್ರಮ. ಸೊ ಒಟ್ಟಾರೆ 8 ಆನೆಗಳು ಈಗ 3 ಡಿಫ್ರೆಂಟ್ ಕ್ಯಾಂಪ್ ಹೋಗುತ್ತೆ. Then ಇವತ್ತು ಮಧ್ಯಾಹ್ನ ಒಂದು 2ರಿಂದ 3 ಗಂಟೆ ಒಳಗಡೆ ಅಲ್ಲಿ ತಲುಪಬೇಕಂತ ಪ್ರಯತ್ನ ಪಡ್ತಾ ಇದೀವಿ. ಹಂಗೆ ಆಗುತ್ತೆ, ಏನು ಸಮಸ್ಯೆ ಆಗೋದಿಲ್ಲ.
ಸರ್, ಈಗ ಕಾವಾಡಿಗರು ಮಾವುತರಿಗೆ ಗೌರವಧನ ಏನಾದ್ರು ಇಲಾಖೆ?
ಆನೆಗೆ ಮಾಗುತ್ತು ಕಾವಡಿ ಅವರು ಸ್ಪೆಷಲ್ ರೇಷನ್ ಬಯಸೋರು, ಆಹಾರ ಬಯಸೋರು, ಸ್ಪೆಷಲ್ ಮಾಗುತ್ತು ಪ್ಲಸ್ ಅವ್ರ ಜೊತೆಯಲ್ಲಿ ಆನೆ ದಿನನಿತ್ಯ ಆನೆಗಳು ಸ್ನಾನ ಮಾಡುವುದು ನೋಡ್ಕೊಂಡಿರೋರು ಎಲ್ಲರೂ ಸೇರಿ ಒಟ್ಟು ಒಂದು 50 ಜನರಿಗೆ ನಮ್ಮ ಪ್ಯಾಲೇಸ್ ಬೋರ್ಡ್ ಇಂದ ಪ್ರತಿಯೊಬ್ಬರಿಗೂ 10,000 ಅವರು ಪ್ರೋತ್ಸಾಹಧನ ಕೊಟ್ಟಿದ್ದಾರೆ. ಅಂದ್ರೆ ಅದು ಒಂದು ಗಿಫ್ಟ್, ಅದು ಅವರು ಮಾಡಿರೋ ಕೆಲಸಕ್ಕೆ ನಾವು ಅವ್ರು ಕೊಡುವ ಗಿಫ್ಟ್ ಅಂತ ಕೇಳಬೇಕು, ಪ್ರೋತ್ಸಾಹಧನ ಅಂತ ಕೇಳಿದ್ರೆ ತಪ್ಪಾಗುತ್ತೆ ಅದು. ಸೊ ಅದು ಪ್ಯಾಲೇಸ್ ಬೋರ್ಡ್ ಇಂದ ಈ ಸಾರಿ ಕೊಟ್ಟಿದ್ದಾರೆ. ಸೊ ಅವ್ರು ಎಲ್ಲರಿಗೂ ಈಗಾಗಲೇ.
ಎಲ್ರಿಗೂ ನಮಸ್ಕಾರ. ನಾಡಹಬ್ಬ Mysuru Dasara ಯಶಸ್ವಿಯಾಗಿ ನಡೆದಿದೆ. ನಮ್ಮ ಕಾಡಿನಿಂದ ನಾಡಿಗೆ ಬಂದಂತಹ ಆಕರ್ಷಣೆಯಾಗಿದ್ದಂತಹ ದಸರಾಗೆ ಮುಖ್ಯವಾಗಿ ಆನೆಗಳಿಗೆ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಈ ದಿನ ಆನೆಗಳನ್ನ ಕಳಿಸ್ಕೊಡ್ತಾ ಇದೀವಿ. ಒಂಥರ ಖುಷಿನೂ ಆಗ್ತಾ ಇದೆ, ಹಾಗೆ ಒಂಥರ ಬೇಸರ ಸಹ ಆಗ್ತಾ ಇದೆ. ಅದು ಆನೆಗಳಿದ್ದಾಗ ಸಂತೋಷವಾಗಿ ಇಲ್ಲಿ ನೋಡ್ಕೊಂಡು ನಮ್ಮ ಮನಸ್ಸಲ್ಲಿ ಏನೋ ನೋವುಗಳಿದೆ ಸಹ ಅದ್ರ ಮುಂದೆ ನಿಂತ್ಕೊಂಡ್ರೆ ಸಾಕು, ಅವುಗಳು ನೋಡ್ತಾ ಮಾತಾಡ್ದಂಗೆ ಸಂತೋಷ ಆಗ್ತಾ ಇತ್ತು. ಈ ದಿನ ಖುಷಿಯಾಗಿದೆ. ವಿಶೇಷ ಪೂಜೆ ಮಾಡಿದ್ವಿ. ಆನೆಗಳ ಕಾಲು ತೊಳೆದು ಆನೆಗಳ ಕಾಲಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಭತ್ತಗಳೆಲ್ಲ ಪೂಜೆ ಮಾಡಿ ಗಣಪತಿಗೆ ಇಷ್ಟವಾದಂತಹ ಪಂಚಫಲಗಳು ಚಕ್ಲಿ, ಕೋಡುಬಳೆ, ತಂಬಿಟ್ಟು, ಎಳ್ಳುಂಡೆ ಇಟ್ಟು ವಿಶೇಷವಾಗಿ ನಿವೇದನೆ ಮಾಡಿ ಗಣಪತಿ ಹಸ್ತೆ ಮಾಡಿ ಮಂತ್ರ ಪುಷ್ಪ ಮಾಡಿ ಪೂಜೆ ಮಾಡಿದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿದ್ವಿ. ಮುಂದೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ ನಮ್ಮ ದೇಶ, ಹಾಗೆ ನಮ್ಮ ದಸರಾ ಇನ್ನೂ ಹೆಚ್ಚು ವಿಶ್ವವಿಖ್ಯಾತವಾಗಿ ಮುಂದೆ ವರ್ಷ ಇದು ಗ್ರ್ಯಾಂಡ್ ಆಗಿ ಆಗಲಿ. ಹಾಗೆ ಎಲ್ಲ ಸೇರಿ ಒಟ್ಟಿಗೆ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ.
ಡಿಪಾರ್ಟ್ಮೆಂಟ್ ನಮ್ಮ ಅರಣ್ಯ ಇಲಾಖೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಕೆಲಸದಲ್ಲಿ ಒಂದು ಒಳ್ಳೆ ಕೆಲಸ ಮಾಡುವಂತ abhimanyu. ಯಾವ ಕೆಲಸಗಳು ತಗೊಂಡು ಬಂದಿದ್ದೀವಿ, ಆ ಕೆಲಸಕ್ಕೆಲ್ಲ ಇಡೀ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಡಿದೆ. ಹುಲಿ ಕಾರ್ಯಾಚರಣೆ ಹೋಗಿದೆ, ಆನೆ ಕಾರ್ಯಾಚರಣೆ ಹೋಗಿದೆ, ಎಲ್ಲ ಜಾಗದಲ್ಲೂ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. mysuru ದಸರಾದಲ್ಲಿ ಎರಡನೇ ಬಾರಿ ಅಂಬಾರಿ ಬರ್ತೈತಿ. ಎರಡನೇ ಬಾರಿ ಬರುತ್ತೆ. ನಮ್ಮ ಇಲ್ಲಿರೋಂಥ ನಮ್ಮ ಆನೆ ಮಾವುತ ಕಾಡಿಗಳು ಬಂದಿರೋಂಥ 8 ಆನೆ ಮಾವುತ ಕಾಡಿಗಳು ಎಲ್ಲದಕ್ಕೆ ಬೆಂಬಲ ಕೊಡ್ತಾ ಇದ್ರು. ಅದಕ್ಕಿಂತ ಸ್ಪೆಷಲ್ ಮಾತುಗಳು ಬಂದರು. ಅದಕ್ಕಿಂತ ನಮ್ಮ ಇರೋಂಥ ಅಧಿಕಾರಿಗಳು ಸಹಿತ ನಮ್ಮ ಕರಿಕರಣ ಸಾಹೇಬರು ಎಲ್ಲದನ್ನ ಆಪರೇಟ್ ಮಾಡ್ಕೊಂಡು ಹೋಗ್ತಿದ್ರು. ಇದು ಹಿಂಗೆ ಮಾಡ್ಕೋಬೇಕಪ್ಪ, ನೀವು ಫಸ್ಟಿಂದ ತಿಳಿದವರು, ನಿಮಗೆ ಗೊತ್ತಿದೆ ಎಲ್ಲ ಆನೆ ಅನುಭವ, ನಾನು ಈ ರೀತಿ ನೀವು ಮಾಡ್ಕೊಂಡು ಹೋಗ್ಬೇಕಂತ ಅವರೆಲ್ಲ ಒಂದು ಅವಕಾಶ.
ಈಗ ನಿಮ್ಗೆ ಎರಡನೇ ಬಾರಿಗೆ abhimanyu ನ ಮುನ್ನಡೆಸಿದ್ರು ಏನಂತ ಅನ್ಸುತ್ತೆ? ಈಗ ಚಾಮುಂಡೇಶ್ವರಿ ವಿಗ್ರಹ ಹೊತ್ತು ಸುಮಾರು ಅರಮನೆ ಅಂಗಳದಲ್ಲಿ ಎರಡು ಬಾರಿ ದಸರಾದಲ್ಲಿ ಭಾಗಿಯಾಗಿದ್ರಿ, ಏನಂತ ಎಕ್ಸ್ಪೀರಿಯನ್ಸ್?
ಇದು ಈ ದೇವ್ರದ್ದು ಯಾರಿಗೂ ಸಿಕ್ಕಲ್ಲ ಸರ್, ಅದು ಯಾರಿಗ್ ಬೇಕು ಅವ್ರಿಗೆ ಮಾತ್ರ ಬರೋದು. ಇದು ನಾವು ಸಡನ್ನಾಗಿ ಎಲ್ರಿಗೆ ಸಿಗ್ತದೆ ಅಂತ ನಾವು ಈ ಬಗ್ಗೆ ಹೇಳಕ್ಕಾಗಲ್ಲ. ಏನೋ ಈ ಆನೆ ಹಣೆ ಬರೋದೇನೋ, ನಮ್ಮ ಹಣೆ ಬರೋದ್ರಲ್ಲಿ ಏನೋ ಸಿಗ್ಬೇಕಂತ ಇತ್ತು ಸರ್, ಅದಕ್ಕೋಸ್ಕರ.
ಎಷ್ಟು ಖುಷಿ ಇದೆ ಸರ್?
ಅಲ್ಲ ವಸಂತ್, ಈಗ 2 ವರ್ಷದಿಂದ ಅಂಬಾರಿ ಹೊರ್ತಾ ಇದ್ದಾನೆ abhimanyu, ನಿನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ಕ್ಷಣಗಳು?
ಅಂತ ಹೇಳಿದ್ರೆ ಸರ್, ಇದರಲ್ಲಿ ಆನೆ ಮಾವು ತಕೊಂಡೋದ್ರ ಮೇಲ್ಗಡೆ ಚೆನ್ನಾಗಿ ಕಟ್ಟೋದ್ರಲ್ಲಿ ಚೆನ್ನಾಗಿದ್ರೆ ಆನೆ ನಡೆಯೋದ್ರಲ್ಲಿ ಏನ್ ಮಿಸ್ ಮಾಡಲ್ಲ. ನಾವು ಸಾಮರಸ್ಯ ತಾಯಿನ ಜ್ಞಾನ ಮಾಡಿ ನಾವೆಲ್ಲದಕ್ಕಾಗಿ ಪ್ರಯತ್ನ ಪಟ್ಟಿರ್ತೀವಿ. ಇದು ಚೆನ್ನಾಗಿ ನಡಲೇಬೇಕಂತ ನಾವು ಮಾಡಿರ್ತೀವಿ. ಅದಕ್ಕೆಲ್ಲ ಜ್ಞಾನ ನಾವೇ ಅದಕ್ಕೆ ಪ್ರಶ್ನೆ ಒಂದು ಆಯುಧ ಪೂಜೆಗೆ ಒಂದ್ಸತಿ ಹೋಗಿ ಅದನ್ನ ಅಲ್ಲೇ ಚಾಮುಂಡಿ ಬೆಟ್ಟದಲ್ಲಿ ಹೋಗಿ ಒಂದು ಶರಣ ಮಾಡ್ಕೊಂಡು ಬಂದಿರ್ತೀವಿ. ಇದು ಯಾವ ತೊಂದರೆ ತಪ್ಪು ಆನೆ ಮಾವು ತಕೊಡಿ ನಮ್ಗೆ ಇರುವಂತ ಜನರು ಎಷ್ಟೋ ಜನರು ಇರ್ತಾರೆ ಸರ್, ಅವರೆಲ್ಲರ ಆಶ್ರಯದ ನಮ್ಗೆ ಇರ್ಬೇಕಂತ ಕೇಳ್ತೀವಿ.
ಅಲ್ಲ, 2 ವರ್ಷದಿಂದ ದಸರಾ ಬರ್ತಾ ಇದ್ದೀರಾ, abhimanyu ಆ ಅಂಬಾರಿ ಓದ್ತಿದೆ, ಏನ್ ಅನ್ನಿಸ್ತು ಅಂತ?
ಬಹಳ ಖುಷಿ ಅನ್ಸುತ್ತೆ. ಎಲ್ಲಾ ಜನರು ನೋಡ್ಬೇಕಲ್ಲ ಸರ್. ಇನ್ನದು ಹೊರಗಡೆ ಹೋದ್ರೆ ಇನ್ನೂ ಚೆನ್ನಾಗಿ ಕಾಣೋದು ಸರ್. ಏನೋ ಇದೊಂದು ಕಾಯಿಲೆ ಇರೋದ್ರಿಂದ ಒಳಗಡೆ ಆಗಿದೆ, ಇನ್ನು ಮುಂದ್ಗಡೆ ಈ ಬರೋ ವರ್ಷ ಕಾಯಿಲೆ ಇರಲ್ಲ, ಮುಂದ್ಗಡೆ ಹೊರಗಡೆ ಹೋಗ್ಲಿ ಅಂತ ಆಸೆ.
Thank you.
ಒಂದು.
Sir, abhimanyu performance ಬಗ್ಗೆ ಏನು ಹೇಳ್ತೀರಾ ಸರ್?
abhimanyu ಕೇಳಿದ್ನಲ್ವಾ, is a true leader. ಅವನಿಗೆ ಬೇರೆ ಮ್ಯಾಚೇ ಇಲ್ಲ. ಆರಾಮ ಅಂಬಾರಿಯನ್ನು ಹೊತ್ಕೊಂಡು ಟ್ರಾವೆಲ್ ಮಾಡಿದ್ದಾನೆ. Then next year ಅದ್ದೂರಿ dasara ಆದ್ರೂ ಸಹ ಮಣಿಮಂಟಪ ತನಕ ಅವನು ಹೊತ್ಕೊಂಡು ಹೋಗ್ತಾನೆ ಅಂತ ಹೇಳಿ ನಂಬಿಕೆ ನಮ್ಮ ಎಲ್ಲರ ಮೇಲೆ ಇರುತ್ತೆ.
abhimanyu ಕ್ಯಾಪ್ಟನ್ಶಿಪ್ ಅಲ್ಲೇ ಮುಂದಿನ ಸಾರಿ dasara ನಡೆಯುತ್ತೆ.
abhimanyu ಖಂಡಿತ ಬಂದೇ ಬರ್ತಾನೆ, abhimanyu ಇದ್ದೇ ಇರ್ತಾನೆ. ಬಟ್ ಅದಾದ್ಮೇಲೆ abhimanyu ಜೊತೆಲೆ ಒಂದು 14 ಆನೆಗಳು ಬರುತ್ತೆ. ಆಮೇಲೆ ಇಲ್ಲಿ ಆನೆಗಳು ಬಂದಾದ್ಮೇಲೆ ಯಾವ್ಯಾವ ಸ್ಥಾನದಲ್ಲಿ ಭಾಗವಹಿಸಬೇಕಂತ ಹೇಳಿ ಆ ಸ್ಥಾನವನ್ನು ಆನೆಗಳೇ ಗುರುತಿಸಬೇಕು. ಯಾಕಂತ ಹೇಳಿದ್ರೆ ನಾವು ಕರ್ಕೊಂಡು ಬರ್ತೀವಿ ಅಷ್ಟೇ ನಮ್ಮ ಕೆಲಸ, ತರಬೇತಿ ಕೊಡ್ತೀವಿ. ಬಟ್ ಆನೆಗಳು ಆ ಸ್ಥಾನಗಳನ್ನು ಉಳಿಸ್ಕೋಬೇಕು. ಇಲ್ಲಿ ಬಂದಾದ್ಮೇಲೆ ಅದು ಉಳಿಸ್ಕೊಳ್ತೇವೆ ನಮ್ಮ ಆನೆಗಳು.
ಒಟ್ಟಾರೆ ಜಿಲ್ಲಾಡಳಿತದ ರೆಸ್ಪಾನ್ಸ್ ಹೆಂಗಿತ್ತು ಸರ್ ನಿಮ್ಮ?
ನಮಗೆ ಒಳ್ಳೆ ನಮ್ಮ ಆನೆ ಕರ್ಕೊಂಡು ಬಂದು ಇಲ್ಲಿ ಪ್ರೋಗ್ರಾಮ್ ಮಾಡುವ ತನಕ ಒಳ್ಳೆಯ ಸಹಕಾರ ಸಪೋರ್ಟ್ ಕೊಟ್ಟರು, ಯಾವುದೇ ಸಮಸ್ಯೆನೇ ಆಗಿರೋದಿಲ್ಲ. ಸೊ ಸಂಜೆ ಆನೆ ಯಶಸ್ವಿಯಾಗಿ ನಾವು ಈಗ ದಸರಾವನ್ನು ಮಾಡಿ ಈಗ ಆನೆಗಳನ್ನು ವಾಪಸ್ ನಾವು ಈಗ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀವಿ.
Thank you.
Sir, ಈಗ 2 ವರ್ಷದಲ್ಲಿ ಇದನ್ನ ಕಟ್ಟೋದು ಬೇಡ ಅಂತ ಹೇಳ್ತಾ ಇದ್ರಿ, ಈಗ ಕಟ್ತಾ ಇದ್ರಲ್ಲ, ಏನು ಅನಿಸ್ತಾ ಇದೆ ಸರ್?
ಏನು ಇದು?
ಈಗ ಆನೆಗಳಿಗೆ ಬಲರಾಮಂಗೆ ಇದು abhimanyu ಗೆ ಕಟ್ಟೋದು ಬೇಡ ಅಂತ ಇದ್ರಿ, ಈಗ ಕಟ್ತಾ ಇದ್ರಲ್ಲ, ಏನು ಅನಿಸ್ತದೆ ಸರ್?
ಹಾ, ಏನು ಇದು ಅಂಬಾರಿನಾ?
ಹಾಂ, ಅಂಬಾರಿನ.
ಇಲ್ಲ, ಈಗ ಆಕ್ಚುಲಿ abhimanyu ಗೆ ಒಂದು ಈ ವೆಯ್ಟ್ ಒಂದು ಲೆಕ್ಕನೇ ಇಲ್ಲ.
ಹಾಂ
ಈಗ 1100 ಕೆಜಿ ಹಾಕಿದೀವಿ, ಅವನು ಇನ್ನೊಂದು 1000 ಕೆಜಿ ಹಾಕೊಂಡು ಹೊತ್ಕೊಂಡು ಹೋಗ್ತಾನೆ. ಬಟ್ ನಮ್ಮ ಏಮ್ ಅದ್ಮೇಲೆ ಭಾರ ಹಾಕ್ಬೇಕಂತ ಏನಿಲ್ಲ.
ಹಾಂ
ಚಾಮುಂಡಿ ತಾಯಿ ಚಿನ್ನದ ಅಂಬಾರಿ ಕೂರಿಸ್ಬೇಕು, dasara ಚೆನ್ನಾಗಿ ಮಾಡ್ಬೇಕಂತ ಹೇಳಿ ಅದು ಯಶಸ್ವಿಯಾಗಿ ಆಗಿದೆ.
ಹಾಂ
abhimanyu ಯಾವುದೇ ಸಮಸ್ಯೆ ಇಲ್ಲದೆ ಒಂದು 500ರಿಂದ 600 ಮೀಟರ್ಗೆ ಆರಾಮ ವಾಕ್ ಮಾಡಿದ್ದಾನೆ. Thank you.
okay sir, thank you sir.